ಇದೇ ತಿಂಗಳು ಹದಿನಾರನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಯ ಅಂಕ ಕಾರವಾರ ಕಾರವಾರ ಅಂಕೋಲ ಮತ್ತು ಕುಮಟಾ ಮಧ್ಯದಲ್ಲಿರುವ ಶೀರೂರ್ ಬಳಿಗೆ ಇರುವ ಗುಡ್ಡ ಕುಸಿದು ಬಿದ್ದು ಸುಮಾರು ಎಂಟು ಜನವನ್ನೇ ಮರಣವನ್ನು ಹೊಂದಿದ್ದಾರೆ. ನಾನಿಲ್ಲಿ ಈ ದುರಂತ ಮುಖದಲ್ಲಿ ಈ ಇಲ್ಲಾಂದರೆ ಈ ಥರ ಘಟನೆಗಳು ಬಂದಾಗ ಜಾತಿಯನ್ನೇ ನಾವು ಮಾತಾಡಬಾರದು. ಆದರೆ ಇಲ್ಲಿ ಈ ವ್ಯವಸ್ಥೆಗೆ ನಮ್ಮನ್ನೇ ತಂದಿಡ್ತಾರೆ. ಈ ಎಂಟು ಜನ ತೀರೋಗಿದ್ದಲ್ಲಿ ಏಳು ಜನವು ಕೂಡ ಒಂದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಅದು ಈಡಿಗ ಸಮುದಾಯ, ಬಿಲ್ಲವ ಈಡಿಗ ನಾಮಧಾರಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಆ ಎಂಟು ಜನದಲ್ಲಿ ನಾಲ್ಕು ಜನ ಈಗಾಗಲೇ ಬೋಡಿ ಅವರದ ಮೃತದೇಹವನ್ನು ಸಿಕ್ಕಿದೆ, ಅದನ್ನು ಅಂತ್ಯಕ್ರಿಯೆ ಮಾಡಿದ್ದೀವಿ. ಮೂರು ಜನದ ಬಾಡಿ ಸಿಗಲಿಲ್ಲ, ಇವತ್ತು ನಾಳೆ ಸಿಗಬಹುದು ಅಂತ ಹೇಳುತ್ತಾ ಇದ್ದಾರೆ. ಆದರೆ ಇವರ ಯಾರ ಕುಟುಂಬದಲ್ಲಿಯೂ ಕೂಡ ಅಲ್ಲಿನ ರಾಜಕಾರಣಿಗಳಾಗಲಿ ಯಾರೂ ಕೂಡ ಹೋಗಲಿಲ್ಲ. ವಿರೋಧ ಪಕ್ಷವಾಗಲಿ ಆಡಳಿತ ಪಕ್ಷವಾಗಲಿ ಆ ರೋ ಘಟನೆ ಎಲ್ಲಿ ನಡೆದಿದೆ ಅಲ್ಲಿ ಹೋಗಿ ವಾಪಸ್ ಬಂದಿದ್ದಾರೆ. ಆದರೆ ಇವರ ಅಲ್ಲಿ ತೀರೋಗಿರತಕ್ಕಂಥವ್ರು ಯಾರು? ಒಂದು ಲಕ್ಷ್ಮಣ ನಾಯ್ಕು, ಅವರ ಧರ್ಮಪತ್ನಿ ಶಾಂತಿ ನಾಯ್ಕು, ಅವರ ಮಕ್ಕಳಾದ ರೋಷನ್ ಹನ್ನೊಂದು ವಯಸ್ಸು ಮತ್ತು ಅವಂತಿಕಾ ಅಂತ ಒಂದು ಸಣ್ಣ ಹೆಣ್ಣುಮಗಳು ಆರು ವಯಸ್ಸು, ಮತ್ತು ಜಗನ್ನಾಥ್ ನಾಯ್ಕ್ ಅಂತ ಹೇಳಿ ಅವರ ಅಕ್ಕನ ಗಂಡ, ಮತ್ತು ಲೋಕೇಶ್ ಅಂತ ಇಪ್ಪತ್ನಾಲ್ಕು ವಯಸ್ಸಿನ ಹುಡುಗ, ಜೊತೆ ಕೇರಳದ ನಮ್ಮವರ ಈಡಿಗ ಸಮುದಾಯಕ್ಕೆ ಸೇರಿರತಕ್ಕಂಥ ಶ್ರೀ ಅರ್ಜುನ್ ಅಂತ ಸೇರಿದಂತೆ ಮತ್ತೊಂದು ಸನ್ನಿಗೌಡ ಅಂತೇಳಿ ಐವತ್ತು ವಯಸ್ಸಿರುವ ಹೆಣ್ಣು ಮಗಳು, ಅವರನ್ನ ಬೋಡಿ ಸಿಕ್ಕಿದೆ. ಆದರೆ ನಮ್ಮ ನೋವೇನಂತಂದ್ರೆ ಇಷ್ಟೆಲ್ಲ ಬಹಳ ದೊಡ್ಡ ಘಟನೆ ಆದರೂ ಕೂಡ ರಾಜ್ಯ ಸರ್ಕಾರದ ಪ್ರತಿನಿಧಿಗಳಾಗಲಿ ವಿರೋಧ ಪಕ್ಷದವರಾಗಲಿ ಯಾರೂ ಒಬ್ಬರೂ ಕೂಡ ಬಂದು ಇವರ ಮನೆಗೆ ಹೋಗಿ ಏನು ಮಾಡಲಿಲ್ಲ, ಇವರಿಗೊಂದು ಸಾಂತ್ವನ ಮಾತನ್ನ ಹೇಳಲಿಲ್ಲ. ಅಂತ್ಯಕ್ರಿಯೆಯಲ್ಲಿ ಸರ್ಕಾರದ ಸರ್ಕಾರದ ಪ್ರತಿನಿಧಿಗಳು ಭಾಗವಹಿಸಬೇಕಿತ್ತು. ಆ ಜಿಲ್ಲಾ ಆಡಳಿತ, ಉತ್ತರ ಕನ್ನಡ ಜಿಲ್ಲೆಯ ಆಡಳಿತ ಸಂಪೂರ್ಣ ವೈಫಲ್ಯವಾಗಿದೆ. ಅಲ್ಲಿನ ಡಿ ಸಿ ಕೂಡ ಆ ಲಕ್ಷ್ಮೀಪ್ರಿಯ ಅಂತ ಒಂದು ಹೆಣ್ಣು ಮಗಳಿದ್ದಾಳೆ, ಅವರಿಗೂ ಒಂದು ಮಾನವೀಯತೆಯನ್ನು ಇಲ್ಲ ಅಂತಕ್ಕಂಥದ್ದು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಒಂದು ಹೆಣ್ಣಿನ ನೋವು ಗೊತ್ತಿದ್ದಂದ್ರೆ ಆ ಲಕ್ಷ್ಮಣ ನಾಯ್ಕನ ತಾಯಿ, ಅದೇ ರೀತಿ ಶಾಂತಿ ಅವರ ತಾಯಿ, ಲೋಕೇಶ್ ಅವರ ತಾಯಿ, ಹಾಗೆ ಜಗನ್ನಾಥ್ ಅವರ ತಾಯಿ, ಅರ್ಜುನ್ ಅವರ ತಾಯಿ ಇವತ್ತೂ ಕೂಡ ಇದ್ದಾರೆ. ಅವರ ನೋವು ಅರ್ಥ ಮಾಡಿಕೋಬೇಕಿತ್ತು. ಒಂದು ಭಾಗದಲ್ಲಿ ರೆಸ್ಕ್ಯೂ ಕೆಲಸ ನಡೀಲಿ, ಆದ್ರೆ ಇಲ್ಲಿ ಏನ್ ಮಾಡಬೇಕಿತ್ತು, ಆ ಕೆಲಸ ಏನಾದ್ರು ಮಾಡ್ಲಿಲ್ಲ. ಇದು ಸರ್ಕಾರದ ವೈಫಲ್ಯ. ಅಷ್ಟೇ ಅಲ್ಲ, ವಿಧಾನಸಭೆ ಈಗ ನಡೀತಾ ಇದೆ, ಅಧಿವೇಶನ ನಡೀತಾ ಇದೆ. ರಾಜ್ಯದ ಎರಡು ನೂರ ಇಪ್ಪತ್ತೈದು ಶಾಸಕರು ಕೂಡ ಅಲ್ಲೇ ಇದ್ದಾರೆ. ಕೇವಲ ವಿಧಾನಸಭೆ ನಿಲ್ಲಿಸಿ ಐದು ನಿಮಿಷ ಆದರೂ ಕೂಡ ಶ್ರದ್ಧಾಂಜಲಿಯನ್ನೇ ಶ್ರದ್ಧಾಂಜಲಿ ಅರ್ಪಿಸಬೇಕಿತ್ತಲ್ಲ. ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ಇವರೆಲ್ಲರೂ ಕೂಡ ಹಿಂದುಳಿದ ಸಮುದಾಯ ಆದ ನಾಮಧಾರಿ ಸಮುದಾಯ, ಈಡಿಗ ನಾಮಧಾರಿ ಸಮುದಾಯಕ್ಕೆ ಸಮುದಾಯಕ್ಕೆ ಸೇರಿದವರಾಗಿದ್ರಿಂದ ನಮಗೆ ಈ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ, ಇಲ್ಲಿ ಬೀದಿಕ್ಕೆ ಬರೋದಿಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ.
ಬೇರೆ ಬೇರೆ ಘಟನೆಗಳ ಆದಾಗ ನೀವು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ? ಇಲ್ಲಿ ಒಂದೇ ಸಮುದಾಯಕ್ಕೆ ಸೇರಿದ ಏಳು ಜನ ತೀರೋಗಿದಾಗ ಒಂದು ಪ್ರಾಣಿಗಳ ವ್ಯಾಲ್ಯೂ ಕೂಡ ರಾಜಕಾರಣದಲ್ಲಿ ಕೊಟ್ಟಿಲ್ಲ. ಅದೇ ಕೇರಳ ಸರ್ಕಾರ ಒಬ್ಬ ಅರ್ಜುನಿಗೋಸ್ಕರ, ಒಬ್ಬ ಒಬ್ಬನೇ ಒಬ್ಬ ಕೇರಳದಿಂದ ಮಿಸ್ ಆಗಿದೆ, ಇಡೀ ಸರ್ಕಾರ ಅವರ ಪರವಾಗಿ ಎಲ್ಲಿದ್ದಾರೆ? ಅಲ್ಲಿ ಬಂದು ನಿಂತಿದ್ದಾರೆ. ಅವರ ಮೀಡಿಯಾಸು, ಅವರ ಸರ್ಕಾರ, I A S ಅಧಿಕಾರಿಗಳು, ಅವರ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ ಅಲ್ಲಿ ಕಾಯ್ತಾ ಇದ್ದಾರೆ ಒಂಬತ್ತು ದಿನವಾಗಿ. ಆದ್ರೆ ನಮ್ದೇನಾಯ್ತು? ಇದು ಈ ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರದ ವೈಫಲ್ಯ ಕೂಡ ಇಲ್ಲಿದೆ. ಯಾಕೆ ಅಂತಂದ್ರೆ ಈ ಬಹಳ ದೊಡ್ಡ ಘಟನೆ ಆಗೋದಕ್ಕೂ ಕಾರಣ ಏನು? I R B ಅಂತ ಕಂಪನಿ ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ಗುತ್ತಿಗೆ ಕುತ್ತಿಗೆ ಪಡೆದುಕೊಂಡು ಈ ರೋಡನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಭ್ರಷ್ಟಾಚಾರದ ಭ್ರಷ್ಟಾಚಾರದಲ್ಲಿ ಮುಳುಗಿದ ಒಂದು ಕಾಮಗಾರಿ. ಅಷ್ಟೇ ಅಲ್ಲ, ದೇಶ ಲೂಟಿ ಹೊಡೆಯುವ ಕಂಪನಿ ಈ I R B ಅಂತ ಕಂಪನಿ. ಆ ಕಂಪನಿಯ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಈ ಕಾಮಗಾರಿ ಯಾವುದೂ ಸುರಕ್ಷಾ ಮಾನದಂಡಗಳಿಲ್ಲ, ಆಮೇಲೆ ಟೈಮ್ ಪೀರಿಯಡ್ ಇಲ್ಲ. ಮತ್ತು ಎರಡು ಸಾವಿರದ ಹದಿನಾಲ್ಕಿಂದ ತಗೊಂಡಿರ್ತಕ್ಕಂಥ ಕಾಮಗಾರಿ ಕುಂದಾಪುರಂ ಟು ಗೋವಾ ಬಾರ್ಡರ್ ಕಾನ್ಕೋಡ್ವರೆಗೆ ಇರ್ತಕ್ಕಂಥ ಈ ಕಾಮಗಾರಿ ಈ ಕಾಮಗಾರಿ ಈ ಕಾಮಗಾರಿದ ಪ್ಲಾನು, ಈ ಕಾಮಗಾರಿದ ಎಸ್ಟಿಮೇಟು ಇದು ಯಾವುದೂ ಕೂಡ ಇವರೇನು ಮಾಡಲಿಲ್ಲ, ಇಲ್ಲಿವರೆಗೆ ಪಬ್ಲಿಕ್ ಡೊಮೇನಲ್ಲಿ ಹಾಕಲಿಲ್ಲ. ಆದ್ರಿಂದ ಭ್ರಷ್ಟಾಚಾರದಲ್ಲಿ ಕೂಡಿರ್ತಕ್ಕಂಥ ಈ ಕಂಪನಿ ಬರೀ ಅಷ್ಟೇ ಅಲ್ಲ, ಮತ್ತು ಕೂಡ ಅಲ್ಲಿಂದ ಬರುವಾಗ ಇಲ್ಲಿ ಉಡುಪಿವರೆಗೆ ಕೂಡ ಇನ್ನೂ ಸಾಕಷ್ಟು ಗುಡ್ಡಗಳು ಕುಸಿದು ಬೀ ಬೀಳೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಬೆಳುಗಿ, ಬೆರೂಗಿ, ಆ ದಂಡೋಳಿ ಸಾಕಷ್ಟು ಗುಡ್ಡಗಳಿದ್ದಾವೆ, ಈಗ ಕುಸಿದು ಬೀಳಕ್ಕೆ ರೆಡಿಯಾಗಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟ ಸಂಬಂಧಪಟ್ಟ ಈ ಕಂಪನಿಯ ಮಾಲೀಕರು ವೀರೇಂದ್ರ ಡಿ ಮಹೇಶ್ಕರು ಹಾಗೂ ಎಂಟು ಜನ ಡೈರೆಕ್ಟರ್ಸ್ ಮೇಲೆ ನಾನು ನಿನ್ನೆ ಅಂಕೋಲಾ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು ದೂರನ್ನ ಕೊಟ್ಟಿದ್ದೀನಿ. ಬರತಕ್ಕಂಥ ದಿನ ಇಮ್ಮಿ ಇವತ್ತು ನಾಳೆ F I R F I R F I R ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇವರ ಮೇಲೆ ಸಾಮಾನ್ಯ ಕೇಸ್ ಅಲ್ಲ, ಭಾರತೀಯ ನ್ಯಾಯ ಸಂಹಿತೆ ಹೊಸ ಕಾನೂನು ಪ್ರಕಾರ ಇವರ ಮೇಲೆ ಮರ್ಡರ್ ಕೇಸ್ ಹಾಕ್ಬೇಕಾಗತ್ತೆ, ಕೊಲೆ ಕೇಸ್ ಹಾಕ್ಬೇಕಾಗತ್ತೆ, ರೋದೊಳಗೆ ಹಾಕ್ಬೇಕು ಇವ್ರನ್ನೇ. ಯಾಕಂದ್ರೆ ಬಡವರ ಜೀವನ, ಇವರು ಹೇಳ್ತಾರೆ ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂತ, ಯಾವ ನೋಟಿಸ್ ಅವರ ಚಾಯದ ಅಂಗಡಿಯವರು ಕೊಟ್ಟಿಲ್ಲ. ಅವರು ನೋಟಿಸ್ ಕೊಟ್ಟರು ಇವರು ಅಲ್ಲಿ ಬದಲಾವಣೆ ಮಾಡಲಿಲ್ಲ ಅಂತಂದ್ರೆ ಪೊಲೀಸ್ ಅಧಿಕಾರಿಗಳು ಕೇಳಬೇಕಿತ್ತು, ಸಂಬಂಧಪಟ್ಟ ತಾಲೂಕು ತಹಸೀಲ್ದಾರ್ ಕೇಳಬೇಕಿತ್ತು, ಯಾವುದೂ ಕೂಡ ಆಗಲಿಲ್ಲ. ಆದ್ರಿಂದ ಇದು ಕೂಡಲೇ ತನಿಖೆ ಆಗಬೇಕು. Supreme court sitting sitting supreme court ಜಡ್ಜಿಯಿಂದ ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ ಆಗಬೇಕು. ಅಷ್ಟೇ ಅಲ್ಲ, ಈ ಕಂಪನಿ ಇದೆಯಲ್ಲ, ಇವತ್ತು ಈ ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಕು, ಈ ಕಂಪನಿಯನ್ನೇ ಬ್ಲ್ಯಾಕ್ ಲಿಸ್ಟ್ ಹಾಕ್ಬೇಕು. ಎಷ್ಟೆಷ್ಟು ಕಾಮಗಾರಿ ಇವರ ಕಂಪನಿಯವರ ನೇತೃತ್ವದಲ್ಲಿ ನಡೀತಾ ಇದೆಯಲ್ಲ, ಅಷ್ಟೂ ಕಾಮಗಾರಿಗಳನ್ನ ಬಂದು ಮಾಡಬೇಕು. ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಮತ್ತೆ ನಾಳೆ ಇದೇ ತಿಂಗಳ ಇಪ್ಪತ್ತೆಂಟು ಭಾನುವಾರ ಅಂಕೋಲ ನಾಮಧಾರಿ ಕಲ್ಯಾಣ ಮಂಟಪದಲ್ಲಿ ಇಡೀ ಜಿಲ್ಲೆಯ ಸಮುದಾಯದ ಮುಖಂಡರುಗಳು, ಕನ್ನಡ ಪರ ಸಂಘ, ಎಷ್ಟು ಜನ ಸಂಘ ಅಷ್ಟೂ ಕರೆದೊಂದು ದೊಡ್ಡ ಸಭೆಯನ್ನೇ ಮಾಡಿ ಅಲ್ಲಿ ನಾವು ನಿರ್ಣಯ ತೆಗೆದುಕೊಳ್ಳುತ್ತೀವಿ. ಅಷ್ಟೇ ಅಲ್ಲ, ಇವತ್ತು ಅಂಕೋಲದೊಂದು ಟೋಲ್ ಗೇಟ್ ಇದೆ. ಈ ರೋಡ್ ಏನು ಮಾಡಿದಾರಲ್ಲ, ಸರ್ವೀಸ್ ರೋಡ್ ಇಲ್ಲ, ಇದಕ್ಕೆ ಸರ್ವೀಸ್ ರೋಡ್ ಇಲ್ಲ. ಆದರೆ ಒಂದೂವರೆ ವರ್ಷವಾಗಿ ಟೋಲ್ ಗೇಟ್ ಟೋಲ್ ಗೇಟ್ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ದುಡ್ಡು ಬಡವರ ಅವರ ಲೂಟಿ ಹೊಡೆಯೋದಕ್ಕೋಸ್ಕರ ಇರ್ತಕ್ಕಂಥ ಕಂಪನಿ. ಇದರ ಹಿಂದೆ ಬಹಳ ದೊಡ್ಡ ರಾಜಕೀಯ ಶಕ್ತಿಗಳು ಇವರಿಗೆ ಬೆಂಬಲಾಗಿ ನಿಂತಿದ್ದಾರೆ. ಯಾರು ಈ ಕಂಪನಿಯ ವಿರುದ್ಧ ಮಾತಾಡ್ತಾ ಇಲ್ಲ. ಈ ಕಂಪನಿ ಯಾರದು? ಆಡಳಿತ ಪಕ್ಷದ ಆಡಳಿತ ಪಕ್ಷದ ಅದೆಲ್ಲ ವಿರೋ ಯಾರಿದ್ದಾರೆ ಇದಕ್ಕೆ? ಕಂದು ಜೀವನವನ್ನೇ ಕಳ್ಕೊಳ್ಳೋಕೆ ನಾವು ತಯಾರಿಲ್ಲ. ಅಂಕೋಲ, ಉತ್ತರ ಕನ್ನಡ ಮತ್ತು ಬೇರೆ ಬೇರೆ ತಮಿಳುನಾಡಿನವರೆಗೂ ಸತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ನೋವಿದೆ, ಎಲ್ಲರೂ ಯಾರು ಸತ್ರೂ ಕೂಡ ನಮಗೆ ನೋವಿದೆ. ಅದಕ್ಕೆ ಎಂಟು ಜನಕ್ಕೆ ಇಪ್ಪತ್ತೆಂಟನೇ ತಾರೀಕು ದೊಡ್ಡ ಮಟ್ಟದ ಶ್ರದ್ಧಾಂಜಲಿ ಸಭೆ ಮತ್ತು ಒಂದು ಕೋಟಿ ರೂಪಾಯಿ ಪರಿಹಾರ ಮತ್ತು ಎನ್ ಎಚ್ ಎಲ್ಲಿ ಆಗಲಿ, ಈ ಕಂಪನಿಯಲ್ಲಿ ಆಗಲಿ, I R B ಕಂಪನಿಯಲ್ಲಿ ಆಗಲಿ, ಪ್ರತಿ ಕುಟುಂಬದ ಸದಸ್ಯರಿಗೆ ಅವ್ರಿಗೆ ನೌಕರಿ ಕೆಲಸ ಕೂಡ ನೀಡಬೇಕು ಅಂತಕ್ಕಂಥ ಒತ್ತಾಯ ಇದೆ. ನಾನು ಸುಪ್ರೀಂ ಕೋರ್ಟಲ್ಲಿಯೂ ಕೂಡ ಅರ್ಜಿ ನಾಳೆಯನ್ನೇ ಅರ್ಜಿ ಫೈಲ್ ಆಗ್ತಾ ಇದೆ. ಎಫ್ ಐ ಆರ್ ಇವತ್ತು ನಾಳೆ ಅವರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಇಲ್ಲವಾದ್ರೆ ದೇಶಾದ್ಯಂತರ ಇವತ್ತು ತಮಿಳುನಾಡಿನವ್ರಿಗೆ ಅವರು ಡತ್ತಾಗಿದ್ದಾರೆ, ಕೇರಳದ ಡಕ್ತಾ ಇದ್ದಾರೆ, ಕರ್ನಾಟಕ ಡತ್, ಇದೊಂದು ಒಂದು ರಾಜ್ಯದ ಸಮಸ್ಯೆ ಅಲ್ಲ. ಆದರೆ ಈ ರೀತಿಯಲ್ಲಿ ನೀವು ಗುಡ್ಡ ಮತ್ತು ನದಿಯ ಮಧ್ಯದಲ್ಲಿ ರೋಡ್ಗಳನ್ನ ಮಾಡುವಾಗ ಅದೆಷ್ಟು ಕೋಟಿ ಪ್ರಾಜೆಕ್ಟ್, ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಪ್ರಾಜೆಕ್ಟ್ ಅದು. ದೇಶ ಲೂಟಿ ಹೊಡೆಯುವ ಕೆಲಸ ಅಲ್ವಾ ಇದು? ಬಡವರ ಜೀವನವನ್ನೇ ಯಾವುದೂ ಬೆಲೆ ಇಲ್ವಾ ಅಂದ್ರೆ ರಾಜ್ಯ ಸರ್ಕಾರಲ್ಲಿ ಕೂಡ ಪಾಪ ಅಲ್ಲಿನ ಆ ಅಂಕೋಲದ M L A Shri Satish ಅವರು ಸತೀಶ್ ಅವರು ಒಂದಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿ ಜಿಲ್ಲೆಯ ಶಾಸಕರುಗಳು ಎಲ್ಲರೂ ಅಧಿವೇಶನ ಹೋಗದೆ ಅಲ್ಲಿ ಬಂದು ಇವರ ಜೊತೆ ಇರಬೇಕಿತ್ತಲ್ಲ, ವಿರೋಧ ಪಕ್ಷದ ನಾಯಕರು ಇರಬೇಕಿತ್ತಲ್ಲ. ಇದು ಯಾವುದೂ ಕೆಲಸ ನೀವು ಮಾಡಲಿಲ್ಲ ಅಂತ ಬಂದಾಗ, ಈ ರಾಜ್ಯದಲ್ಲಿ ಈ ತರ ಘಟನೆಗಳು ಬಂದಾಗ ಯಾವ ರೀತಿಯಲ್ಲಿ ನೀವು ಸ್ಪಂದಿಸ್ತಾ ಇದೆ ಅಂತಕ್ಕಂಥ ಇವತ್ತು ಆತಂಕ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ತಾವು ಹೇಳುತ್ತಾ ಇದ್ದೀರಿ ಇದು ಸರಿಯಾದ ಪದ್ಧತಿ ಅಲ್ಲ. ಇದು ವಿರುದ್ಧ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ಆರು ಜನಕ್ಕೆ ನಮಗೆ ಆರಿಂದ ಏಳು ಜನ ನಮ್ಮ ನಮ್ಮ ಸಮುದಾಯದಿಂದ ತೀರೋಗಿದೆ. ಆ ನೋವು ನಾವು ಮರೆಯೋದಿಲ್ಲ, ನಾವು ಸಹಿಸುವುದಿಲ್ಲ. ಇದಕ್ಕೆ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕಾಗುತ್ತೆ, ಆ ಉತ್ತರ ನಾವು ಕೊಡ್ತೀವಿ ಅಂತಕ್ಕಂಥದ್ದು ಕೂಡ ಈ ರಾಜಕಾರಣಿಗಳಿಗೆ ನಾವು ಎಚ್ಚರಿಕೆಯನ್ನೇ, ರಾಜ್ಯದ ಎಲ್ಲ ರಾಜಕಾರಣಿಗಳಿಗೂ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಮತ್ತು ಯಾರ ಮೇಲೆ ಕಂಪ್ಲೇಂಟ್ ಮಾಡಿದರೆ ಎಂಟು ಜನದ ಹೆಸರು ಕೂಡ ಇದರಲ್ಲಿ ಇದೆ, ಆ ಎಂ ಟಿ ಹೆಸರು ಇದೆ, ಎಲ್ಲವನ್ನೇ ಕೂಡ ಇದರಲ್ಲಿದೆ.